ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಅದೇ ರೀತಿ ತರಗತಿಗಳು ತಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಆಲ್ರೆಡಿ ಏನಪ್ಪ ಅಂತಂದರೆ, ಇವಾಗ ಮೊನ್ನೆ ತಾನೇ UGC NET ಪರೀಕ್ಷೆ ಕೂಡ ಮುಗೀತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಅದರ ಪ್ರಾವಿಷನಲ್ ಕೀ ಆನ್ಸರ್ ಆಗಿರ್ಬೋದು, ಫೈನಲ್ ರಿಸಲ್ಟ್ ಅಂತಕ್ಕಂಥದ್ದು. ನೆಕ್ಸ್ಟು ಸೊ ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣ ಆಗಲಿಲ್ಲ ಅಂತಂದರೆ ಏನು ಮುಂದೆ ಮಾಡೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಇಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಮೊನ್ನೆ ದಿನ ಪರೀಕ್ಷೆ ನಡೆದ ತಕ್ಷಣ ಅವತ್ತೊಂದು ಫೋಲ್ ಹಾಕಿದ್ವಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ. ಆಲ್ಮೋಸ್ಟ್ ಪ್ರಶ್ನೆ ಪತ್ರಿಕೆ ಹೇಗಿತ್ತು ಅಂಥೇಳಿ ಕೇಳಿದಾಗ ಸುಮಾರು ಜನ ತುಂಬ ಕಠಿಣವಾಗಿತ್ತು ಅಂತಕ್ಕಂಥದ್ದಕ್ಕೆ 43% ಜನ ಏನು ಮಾಡಿದರು ಅಂದರೆ ವೋಟ್ ಮಾಡಿದರು. ಅದೇ ರೀತಿ ಮಧ್ಯಮವಾಗಿತ್ತು ಅಂತಕ್ಕಂಥದ್ದಾಗಿರ್ಬೋದು, ನೆಕ್ಸ್ಟ್ ಕಠಿಣ. ಸೊ ಈ ರೀತಿಯಾಗಿ ಒಂದು ವೇರಿಯೇಷನ್ ಆಗಿರ್ತಕ್ಕಂಥ ಆನ್ಸರ್ ಅವತ್ತು ಬಂದಿತ್ತು. ಸೊ ನಾವು ಅಂತಿಮವಾಗಿ ಇಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸೊ ಆ ಪ್ರಶ್ನೆ ಪತ್ರಿಕೆ ಅಂತಕ್ಕಂಥದ್ದು ಮಧ್ಯಮದಿಂದ ಕೂಡಿತ್ತು. ಯಾವುದೇ ರೀತಿ ಅಂತ ಕಠಿಣವಾದಂತಹ ಪ್ರಶ್ನೆ ಅಂತಕ್ಕಂಥದ್ದು ಇರಲಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಸೊ ಯಾಕಂತಂದರೆ ಕೆಲವೊಂದಿಷ್ಟು ಕಾಲಾನುಕ್ರಮಣಿಕೆ, ಸೊ ಆಲ್ಮೋಸ್ಟ್ ಒಂದು 15ರಿಂದ 20 ಪ್ರಶ್ನೆವರೆಗೂ ಕೂಡ ಸೊ ಕಾಲಾನುಕ್ರಮಣಿಕೆಯ ಪ್ರಶ್ನೆಗಳನ್ನ ಜಾಸ್ತಿ ಕೇಳಿದ್ರು ಅಂತಕ್ಕಂಥದ್ದನ್ನು ಸುಮಾರು ಜನ ಹೇಳಿದರೆ, ಜೊತೆಗೆ ಕೆಲವೊಂದಿಷ್ಟು ಪಾಶ್ಚಿಮಾತ್ಯರ ಮೇಲೆ ಕ್ವಶನನ್ನು ಮಾಡಿದರು. ಸೊ ಅವು ಎಲ್ಲಿಯೂ ಕೂಡ ಕೇಳದೇ ಇರತಕ್ಕಂತಹ ಸೊ ಪ್ರಶ್ನೆಗಳಾಗಿದ್ದು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಜೊತೆಗೆ ಸೊ ನಮ್ಮ ತರಗತಿಯಿಂದ ಆಲ್ಮೋಸ್ಟ್ ಈ ಆಂಡಯ್ಯನ ಬಗ್ಗೆ ಆಗಿರ್ಬೋದು, ಪ್ರೌಢದೇವರಾಯನ ಬಗ್ಗೆ, ನೆಕ್ಸ್ಟು ಜಾನಪದ ಸಾಹಿತ್ಯದ ವಾದ್ಯಗಳ ಬಗ್ಗೆ, ನೆಕ್ಸ್ಟು ದೂತಿ ಮತ್ತು ಸಾರಥಿ, ಜ್ಞಾನ ಸಿಂಧು ಅಂತಕ್ಕಂಥ ಕೃತಿ, ನೆಕ್ಸ್ಟು ಅಮೃತಾಪುರ ಶಾಸನ, ಲಕ್ಕುಂಡಿ ಶಾಸನ, ಈ ಶಾಸನಗಳ ಬಗ್ಗೆ ಏನು ಪ್ರಶ್ನೆ ಬಂದಿತ್ತಲ್ಲ ಆಲ್ಮೋಸ್ಟ್ ಅದನ್ನ ನಾವು ಕವರ್ ಮಾಡಿದ್ವಿ. ನೆಕ್ಸ್ಟ್ AV Navad ಅವ್ರ ಬಗ್ಗೆ ಆಗಿರ್ಬೋದು, ಮೊದಲ ಸಾನೆಟ್ ಬಗ್ಗೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಗ್ಗೆ ಅಂತೂ 2-3 ಕ್ಲಾಸನ್ನು ಮಾಡಿದ್ವಿ. ನೆಕ್ಸ್ಟು ಮುಡ್ನಾಕೂಡು ಚಿನ್ನಸ್ವಾಮಿಯವರ ಸಾಲು ಕೇಳಿದರು, ಅದೇ ರೀತಿಯಾಗಿ ಪುತಿನ ಅವರ ಸಾಲು, next history of Kannada language, Siddaiah Puranik ಅವರ ಕೃತಿಗಳು ಹೊಂದಿಸಿ ಬರೆಯಲ್ಲಿ ಬಂದಿತ್ತು. ನೆಕ್ಸ್ಟು ಅಲಂಕಾರಗಳು ಎಷ್ಟು ಅಂತಕ್ಕಂಥದ್ದಾಗಿರ್ಬೋದು, ನಾಗವರ್ಮನ ಕೃತಿಯ ಅಧಿಕರಣ ಎಷ್ಟು ಕೇಳಿದರು. ನೆಕ್ಸ್ಟು ಸೇಡಿಯಾಪು ಕೃಷ್ಣ ಭಟ್ಟರ ಕೃತಿ ಆಗಿರ್ಬೋದು, GP Rajaratnam, ಅದೇ ರೀತಿ DVG ಅವರ ಕೃತಿಯನ್ನು ಕೇಳಿದರು. ಬಿ ವೆಂಕಟಾಚಾರ್ಯರ ದುರ್ಗೇಶ ನಂದಿನಿಯ ಒಂದು ಕಾಲಕ್ರಮವನ್ನು ಕೇಳಿದರು. ನೆಕ್ಸ್ಟ್ ಅದೇ ರೀತಿ ವಚನಕಾರರ ಅಂಕಿತ ಆಗಿರ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ದೇ ಜವರೇಗೌಡರ ಅನುವಾದಿತ ಕೃತಿಗಳ ಅನುಕ್ರಮಣಿಕೆ, ಸೊ ಕೃತಿಗಳಲ್ಲಿ ಬರ್ತಕ್ಕಂಥ ಪಾತ್ರಗಳಾಗಿರ್ಬೋದು. ನೆಕ್ಸ್ಟು ಶಂಭಾ ಜೋಶಿಯವರ ಕೃತಿಗಳು, ಇವನ್ನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನಿಲ್ಲಿ ಕೆಲವೊಂದಿಷ್ಟು ಜನ ನನಗೆ ಕಳಿಸಿರುವಂಥ ಪ್ರಶ್ನೆಗಳು. ಸೊ ಆಲ್ಮೋಸ್ಟ್ ಇವನ್ನೆಲ್ಲ ನಾವು ಡಿಸ್ಕಸ್ ಮಾಡಿಬಿಟ್ಟಿದ್ದೀವಿ. ನೀವು ತರಗತಿಗಳನ್ನು ಕೂಡ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ ಆಲ್ರೆಡಿ, ಅವುಗಳನ್ನ ಯಾವ್ಯಾವ ಟೈಮಲ್ಲಿ ಡಿಸ್ಕಸ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಸೊ ನೀವು ಗಮನಿಸ್ಕೋಬೋದು ಸ್ನೇಹಿತರೆ. ಇನ್ನು ನಾವು ನೆಕ್ಸ್ಟ್ ಯಾವ್ದು ಬಗ್ಗೆ ಅಂತಂದರೆ ರಿಸಲ್ಟ್ ಯಾವಾಗ ಬರ್ಬೋದು ಅನ್ನೋದನ್ನು ಇಲ್ಲಿ ಸ್ವಲ್ಪ ಪ್ರಿಡಿಕ್ಟ್ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ಸೊ ಅದು ಯಾವ ರೀತಿಯಾಗಿ ಅಂತಂದರೆ, ಲಾಸ್ಟ್ 2024ರ ಒಂದು ಡಿಸೆಂಬರ್ನಲ್ಲಿ ನಡೆದಂತಹ UGC NET ಪರೀಕ್ಷೆ ಬಗ್ಗೆ ಸ್ವಲ್ಪ ನಾವು ನೋಡ್ತಾ ಬಂದಾಗ, ಸೊ ಲಾಸ್ಟ್ ಟೈಮ್ ಏನಾಗಿತ್ತು ಅಂದರೆ 8 ದಿನ ಪರೀಕ್ಷೆ ನಡೆದಿತ್ತು. ಅಂತಿಮ ಒಂದು ಪರೀಕ್ಷೆ ನಡೆದಿರ್ತಕ್ಕಂಥದ್ದು 16/1/2025 ಆಗಿತ್ತು ಸ್ನೇಹಿತರೆ. ಸೊ ಪರೀಕ್ಷೆ ನಡೆದ 15 ದಿನಗಳಿಗೆ ಅಂದರೆ 31 1/2025 ಅಂದರೆ 15 ದಿನದ ನಂತರ ಏನು ಮಾಡಿದರು ಅಂತಂದರೆ ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿದ್ರು. ಸೊ ಅದಾದ ನಂತರ 22 ದಿನ, ಸೊ ಅದಾದ ನಂತರ 22 ದಿನಕ್ಕೆ ಏನು ಮಾಡಿದರು ಅಂತಂದರೆ ಸೊ ಫೈನಲ್ ರಿಸಲ್ಟನ್ನು ಅನೌನ್ಸ್ ಮಾಡಿದರು. ಅಂದರೆ ಟೋಟಲಿ 1.5 ತಿಂಗಳು ಏನು ಮಾಡಿದರು ಅಂತಂದರೆ ಲಾಸ್ಟ್ ಟೈಮ್ ಒಂದು ಅವಧಿಯನ್ನು ತೊಗೊಂಡಿದ್ರು ಅಂತಿಮ ಫಲಿತಾಂಶವನ್ನು ಬಿಡೋದಕ್ಕೆ. ಸೊ ನೆಕ್ಸ್ಟ್ 2025 ಜೂನ್ನಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಇವಾಗ ನಾವು ಡಿಸೆಂಬರ್ದ ಎಕ್ಸಾಮನ್ನು ಅಟೆಂಡ್ ಮಾಡಿರ್ತಕ್ಕಂಥದ್ದು. ಸೊ ಜೂನಲ್ಲಿ ಏನು ನಡೀತಲ್ಲ ಆವಾಗ ಸುಮಾರು 6 ದಿನಗಳಲ್ಲಿ ಪರೀಕ್ಷೆಗಳನ್ನು ಮುಗಿಸಿದ್ರು. ಜೊತೆಗೆ ಅದೇ 6 ದಿನಗಳಲ್ಲಿ ವಾಪಸ್ ಏನು ಮಾಡಿದ್ರು ಅಂದರೆ ಪ್ರಾವಿಷನಲ್ ಕೀ ಆನ್ಸರನ್ನು ಪ್ರಕಟ ಮಾಡಿದರು. ಸೊ ಅದಾದ 16 ದಿನಕ್ಕೆ ಏನು ಮಾಡಿದ್ರು ಅಂತಂದರೆ ಪ್ರಾವಿಷನಲ್ ಕೀ ಆನ್ಸರನ್ನು ಬಿಟ್ಟು 16 ದಿನಕ್ಕೆ ಫೈನಲ್ ರಿಸಲ್ಟನ್ನು ಕೊಟ್ಟಿದ್ರು ಸ್ನೇಹಿತರೆ. ಅಂದರೆ ಆಲ್ಮೋಸ್ಟ್ ಒಂದು ತಿಂಗಳ ಒಂದು 25 ದಿನದಲ್ಲಿ ಏನಾಗಿತ್ತು ಅಂದರೆ ಫೈನಲ್ ರಿಸಲ್ಟ್ ಅಂತಕ್ಕಂಥದ್ದು ಬಂದಿತ್ತು. ಸೊ ಒಂದು ತಿಂಗಳು ಪರೀಕ್ಷೆ ನಡೆದ ಒಂದು ತಿಂಗಳ ಒಳಗಾಗಿ ಎಲ್ಲ ಪ್ರೊಸೆಸನ್ನು ಸೊ ಕಂಪ್ಲೀಟ್ ಮಾಡಿದರು. ನಾವು ಇದನ್ನು ಅರ್ಥ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಈ ಮಂತ್ ಎಂಡ್ ಅನ್ನುವಷ್ಟರಲ್ಲಿ ನಮಗೆ ಫಲಿತಾಂಶ ಅಂತಕ್ಕಂಥದ್ದು ಬರುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಅಥವಾ ಈ ತಿಂಗಳು ಎಂಡ್ ಅನ್ನುವಷ್ಟರಲ್ಲಿ ಬರಲಿಲ್ಲ ಅಂತಂದರೂ ಕೂಡ ಸೊ ನೆಕ್ಸ್ಟ್ ಫೆಬ್ರವರಿ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಅಂತಿಮ ಫಲಿತಾಂಶ ಅಂತಕ್ಕಂಥದ್ದು ನೀವು ಕಾಯ್ಬೋದು. ಓಕೆನಾ? ಸೊ ಇದು ಏನಾಗ್ತದೆ ಅಂದರೆ ರಿಸಲ್ಟ್ ಬಗ್ಗೆ ನಾವಿಲ್ಲಿ ಗಮನಿಸ್ಬೋದು. ಓಕೆನಾ? ನೆಕ್ಸ್ಟ್ ಮುಂದುವರೆದಂತೆ ಆಲ್ಮೋಸ್ಟ್ ಸುಮಾರು ಜನ ಪರೀಕ್ಷೆಯನ್ನು ಅಟೆಂಡ್ ಮಾಡಿ ಬಂದ ತಕ್ಷಣ ಮೆಸೇಜನ್ನು ಮಾಡ್ತಾ ಇದ್ದೀರಿ. ಸೊ ಇವುಗಳಿಗೆ ನಾವು ಮೂಲ ಪುಸ್ತಕ ಓದಿದರೆ ಮಾತ್ರ ಆನ್ಸರ್ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಸುಮಾರು ಜನ ಸ್ನೇಹಿತರು ಮೆಸೇಜ್ ಹಾಕಿರ್ತಕ್ಕಂಥದ್ದಿದೆ. ಸೊ ನಿಮಗೆ ಮೂಲ ಪುಸ್ತಕಗಳನ್ನ ಯಾವ್ದು ಓದಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅದರಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಸೊ ಇದು ನೀವು ಸರ್ಚ್ ಮಾಡಿರಿ UGC NET KSET Kannada ಪತ್ರಿಕೆಯ ಅಧ್ಯಯನಕ್ಕೆ ಸೊ ಓದಲೇಬೇಕಾದ ಪುಸ್ತಕಗಳು ಅಂತೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರಿ ಅಂದರೆ ಈ ವಿಡಿಯೋ ನಿಮಗೆ ಸಿಗ್ತದೆ. ಸೊ ಈ ಫ್ರಂಟ್ ಪೇಜ್ ಕೂಡ ಈ ಥರ ಇರ್ತದೆ. ಸೊ ನೀವು ಇವುಗಳಲ್ಲಿ ಯಾವ್ಯಾವ ಪುಸ್ತಕಗಳನ್ನು ಓದಬೇಕು ಅನ್ನುವಂಥ ಮಾಹಿತಿ ಇಲ್ಲದ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಸ್ನೇಹಿತರಿಗೂ ಕೂಡ ಸೊ ಆನ್ಸರ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ನೆಕ್ಸ್ಟ್ ಬಂದಾಗ ಸುಮಾರು ಜನ ಇನ್ನೂ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರಿ. ಸೊ ನಿಮ್ಮ ಕ್ಲಾಸಿಗೆ ಯಾವ ರೀತಿಯಾಗಿ ಜಾಯ್ನ್ ಆಗಬೇಕು ಅಂತೇಳಿ. ಸೊ ಆಲ್ರೆಡಿ ನಾನು ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, how to join Atharva membership class ಅಂತೇಳಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಸಿಕ್ಕೇ ಸಿಗ್ತದೆ. ಸೊ ಇನ್ನೊಂದು ಟೈಮ್ ನೀವು ನೋಡ್ತಾ ಬಂದಾಗ ಜಾಯಿನ್ ಅಂತಕ್ಕಂತಹ ಒಂದು ಐಕಾನ್ ಕಾಣಿಸುತ್ತೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋದ್ರಿ ಅಂದರೆ ಜಾಯಿನ್ ಅಂತಕ್ಕಂಥ ಐಕಾನ್ ಇದೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ಎರಡು ಆಪ್ಷನ್ಸ್ ಬರ್ತಾವೆ. ಒಂದು ಸಪೋರ್ಟ್ ಅಂತೇಳಿ, ಇನ್ನೊಂದು ಯಾವುದು ಅಂತಂದರೆ so NET KSET QP solution ಅಂತಕ್ಕಂಥದ್ದು. ಸೊ ಆಲ್ಮೋಸ್ಟ್ ಏನಪ್ಪ ಅಂದರೆ ಇದ್ರೊಳಗೆ ಒಂದು 20 ತರಗತಿಗಳು ಮಾತ್ರ ನಿಮಗೆ ಲಭ್ಯ ಆಗ್ತವೆ, ಯಾವುದರಲ್ಲಿ ಸಪೋರ್ಟ್ ಅಂತಕ್ಕಂಥದ್ರಲ್ಲಿ, ಹೌದಾ? ಸೊ ನೆಕ್ಸ್ಟ್ ಇಲ್ಲಿ 89 ರುಪೀಸದ್ದು ಏನಿದೆಯಲ್ಲ, ಸೊ ಇದೆಲ್ಲವೂ ಕೂಡ ಪರ್ ಮಂತ್ ಇರ್ತದೆ. ಸೊ ಇದರಲ್ಲಿ ನೀವು ಜಾಯ್ನ್ ಆದ್ರಿ ಅಂದರೆ ಆಲ್ಮೋಸ್ಟ್ 250 ಕ್ಲಾಸ್ವರೆಗೂ ಕೂಡ ನಾವು ಮಾಡಿದ್ದಿದೆ ಆಲ್ರೆಡಿ ಈಗ. ಸೊ ಆ ಎಲ್ಲ ತರಗತಿಗಳನ್ನ ನೋಡ್ಬೋದು, ಎಲ್ಲವೂ ಕೂಡ ಪ್ರಶ್ನೆ ಪತ್ರಿಕೆಗಳ ಒಂದು ಸೊಲ್ಯೂಷನ್ ಆಗಿರ್ತದೆ.
ಹೌದಾ? ಸೊ ಅಲ್ಲಿ ಯಾವುದೇ ರೀತಿಯ ಅಡಿಷ್ನಲ್ ನಾವು ಸಿಲೆಬಸ್ಸನ್ನು ಇಟ್ಕೊಂಡಾಗಿರ್ಬೋದು ಅಥವಾ ಮತ್ತು ಯಾವುದನ್ನು ಕಂಟೆಂಟನ್ನು ತೊಗೊಂಡು ಪಾಠ ಮಾಡಿರ್ತಕ್ಕಂಥದ್ದಲ್ಲ. ಸೊ ಅಲ್ಲಿ ಎಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳು, PhD ಆಗಿರ್ಬೋದು, ಸೊ KPSC ಆಗಿರ್ಬೋದು, ಸೊ ಉಳಿದ ಪರೀಕ್ಷೆಗಳಿಂದ ಆಯ್ದಂಥ ಕನ್ನಡ ಪ್ರಶ್ನೆಗಳನ್ನ ನಾವು ಇಲ್ಲಿ ಡಿಸ್ಕಸ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ಸ್ನೇಹಿತರೆ. ಆಲ್ರೆಡಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ ಎಷ್ಟೆಲ್ಲ ಪ್ರಶ್ನೆಗಳು ಬಂದಿದ್ದು ಅಂತಕ್ಕಂಥದ್ದು. ಸೊ ನೀವು ಕೂಡ ಗಮನಿಸಿ. ಸೊ ಇಂಟ್ರೆಸ್ಟ್ ಇದ್ದರೆ ಮಾತ್ರ ತಗೊಳ್ರಿ, ಇದು ಆಟೋಮೆಟಿಕ್ ಪೇ ಇರ್ತದೆ. ಸೊ ಹಾಗಾಗಿ ನೀವೇ ಇದನ್ನು ವಾಪಸ್ ಏನು ಮಾಡ್ಕೋಬೇಕು ಅಂದರೆ ಕ್ಯಾನ್ಸಲ್ ಕೂಡ ಮಾಡ್ಕೊಳ್ಬೇಕು. ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ನಾನು ಹಳೆಯ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಪ್ಲೇಸ್ಟೋರಿಗೆ, ಗೂಗಲ್ ಪ್ಲೇಸ್ಟೋರಿಗೆ ಹೋದ್ರಿ ಅಂತಂದರೆ, ಸೊ ಪ್ಲೇಸ್ಟೋರ್ ಅಂದರೆ ಈ ಥರ ಇರ್ತದೆ ನೋಡ್ರಿ. ಸೊ ಅಲ್ಲಿ ಏನಪ್ಪ ಅಂತಂದರೆ ಈ ಥರ ಒಂದು ಐಕಾನ್ ಕಾಣಿಸುತ್ತೆ. ನಿಮ್ಮ ಗೂಗಲ್ ಪ್ಲೇಸ್ಟೋರ್ ಓಪನ್ ಮಾಡಿದಾಗ ನೀವು ಇಲ್ಲಿ ಕ್ಲಿಕ್ ಮಾಡಿದಾಗ ಸೊ ನಿಮ್ಗೆ ಏನಾಗ್ತದೆ ಅಂದರೆ ಈ ರೀತಿಯಾಗಿ ಒಂದು ಮೆನು ಅಂತಕ್ಕಂಥದ್ದು ಓಪನ್ ಆಗ್ತದೆ ಸ್ನೇಹಿತರೆ. ಈ ಮೆನು ನಿಮ್ಗೆ ಓಪನ್ ಆಯಿತು ಅಂತಂದರೆ ಇಲ್ಲಿ ಪೇಮೆಂಟ್ ಆ್ಯಂಡ್ ಸಬ್ಸ್ಕ್ರಿಪ್ಷನ್ ಅಂತೇಳಿ ಇರ್ತದೆ. ಇಲ್ಲಿ ಹೋದ್ರಿ ಅಂದರೆ ನೀವು ಸೊ ಯಾವ್ಯಾವ ಪೇಮೆಂಟನ್ನು ನೀವು ಇಲ್ಲಿ ಕ್ಯಾನ್ಸಲ್ ಕೂಡ ಮಾಡ್ಕೊಳ್ಬೋದು, ಹೌದಾ? ಸೊ ಇಲ್ಲಿ ನಮ್ಮ ಕ್ಲಾಸ್ ಬಗ್ಗೆ ಇನ್ಫಾರ್ಮೇಷನ್ ಬರ್ತದೆ, ಅದನ್ನು ನೀವು ಕ್ಯಾನ್ಸಲ್ ಅಂತ ಹೇಳ್ಕೊಟ್ರಿ ಅಂದರೆ ಕ್ಯಾನ್ಸಲ್ ಆಗ್ತದೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇರೋದಿಲ್ಲ ಅವ್ರು ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಯಾವುದೇ ರೀತಿಯ ಒತ್ತಾಯ ಅಂತಕ್ಕಂಥದ್ದು ಇರೋದಿಲ್ಲ. ಸೊ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಕ್ಯಾನ್ಸಲ್ ಕೂಡ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇಲ್ಲಿರ್ತದೆ, ಓಕೆನಾ? ಸೊ ಜಾಯ್ನ್ ಆಗೋದು ಕೂಡ ಹೇಳಿದ್ದೀನಿ, ಸೊ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥದ್ದು ಹೇಳಿದ್ದೀನಿ. ಸೊ ನಾಳೆ ನೀವು ಮತ್ತೆ ಮೆಸೇಜ್ ಹಾಕ್ತೀರಿ, ಹೌದಾ? ಸೊ ನಮ್ದು ಅಮೌಂಟ್ ಕಟ್ ಆಗ್ತಿದೆ ರೀ, ಸೊ ಹೆಂಗೆ ಮಾಡೋದು ಅಂತೇಳಿ. ಅದಕ್ಕಾಗಿ ಈ ಒಂದು ಮಾಹಿತಿ ಸ್ನೇಹಿತರೆ. ಸೊ ಗೊತ್ತಿರಲಿಲ್ಲ ಅಂತಂದರೆ ಒಂದು ಟೈಮ್ ವಿಡಿಯೋ ನೋಡಿ, ಸೊ ನೀವು ಯಾವ ರೀತಿ ಕ್ಯಾನ್ಸಲ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಓಕೆನಾ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಾಗಿದೆ ಅಂದ್ಕೋತೀನಿ ನನ್ನ ಮಾಹಿತಿ. ಸೊ ನೆಕ್ಸ್ಟ್ ಮುಂದಿನ ತರಗತಿಗಳನ್ನ ಆದಷ್ಟು ಬೇಗನೆ ನಾವು ಆರಂಭ ಮಾಡೋಣ. ಅಲ್ಲಿವರೆಗೂ ಕೂಡ ಕಾಯ್ತಾ ಇರಿ ಸ್ನೇಹಿತರೆ. ಎಲ್ರಿಗೂ ಕೂಡ ಧನ್ಯವಾದಗಳು.